ಕಾರ್ಮಿಕರು ಆರ್ಥಿಕವಾಗಿ ಸದೃಢರಾಗುವುದರ ಜೊತೆಗೆ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತೆ ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಕರೆ ನೀಡಿದರು. ಪಟ್ಟಣದ ಡಿ ದೇವರಾಜ್ ಅರಸು ಭವನದಲ್ಲಿ ಕಾರ್ಮಿಕ ಇಲಾಖೆಯ ವತಿಯಿಂದ ಆಯೋಜಿಸಿದ್ದ ಕಾರ್ಮಿಕರ ಗುರುತಿಸುವಿಕೆ ಮತ್ತು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಮಿಕರ ಹಿತಕ್ಕಾಗಿ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಅವುಗಳ ಸದುಪಯೋಗವನ್ನ ಪಡೆಯಬೇಕು. ಪ್ರತಿ ವರ್ಷ ನೋಂದಣಿ ನವೀಕರಣ ಮಾಡಿಕೊಳ್ಳುವುದರಿಂದ ಮಾತ್ರ ಸೌಲಭ್ಯಗಳು ಲಭ್ಯವಾಗುತ್ತವೆ ಎಂದು ತಿಳಿಸಿದರು. ಕಾರ್ಮಿಕರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ತಾಲೂಕು ಪಂಚಾಯಿತಿಯ ಆವರಣದಲ್ಲಿ ಕಾರ್ಮಿಕ ಸೇವಾ ಕೇಂದ್ರವನ್ನು ಸ್ಥಾಪಿಸುವ ಬಗ್ಗೆ ಪ್ರಯತ್ನಿಸಲಾಗುವುದೆಂದರು.
ಇದು ನಾನು ಈ ಲೇಬರ್ ಇಲಾಖೆಯ ಎರಡನೇ ಕಾರ್ಯಕ್ರಮ ನಾನು ಅಟೆಂಡ್ ಮಾಡ್ತಾ ಇರೋದು. ಈಗಾಗಲೇ ಒಂದು ಕಾರ್ಯಕ್ರಮ ತಾಲೂಕು ಪಂಚಾಯತಿನಲ್ಲಿ ಆಯೋಜಿಸಿದ್ರು. ಅಲ್ಲಿ ಎಲ್ಲ ಕಾರ್ಮಿಕರಿಗೆ ಕಿಟ್ಟನ್ನು ವಿತರಣೆ ಮಾಡೋದು. ಇವತ್ತು ಭಾಳ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಏನಂದರೆ ಎಲ್ಲ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆಯ ಶಿಬಿರ. ಇದು ಭಾಳ ಮುಖ್ಯವಾಗುತ್ತೆ. ಏಕೆಂದರೆ ಪ್ರತಿಯೊಬ್ಬ ಕಾರ್ಮಿಕನು ತಾನು ಕೆಲಸ ಮಾಡಬೇಕಾದ್ರೆ ಅವನ ಆರೋಗ್ಯ ಭಾಳ ಮುಖ್ಯ ಆಗ್ತದೆ. ಸೊ ಮೊದಲು ಅವನು ಆರೋಗ್ಯವಾಗಿದ್ದರೆ ಮಾತ್ರ ಅವನು ತನ್ನ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದು ತಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ನಮ್ಮ ಕಾರ್ಮಿಕ ಇಲಾಖೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ತಪಾಸಣೆ ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಂಡು ಅವರು ಕೊಟ್ಟಂಥ ಮಾರ್ಗದರ್ಶನದ ಪ್ರಕಾರ ತಮಗೆ ಏನು ಆರೋಗ್ಯದಲ್ಲಿ ತೊಂದರೆ ಇದೆ, ಅದಕ್ಕೆ ಅವ್ರು ಏನು ಮಾರ್ಗದರ್ಶನ ಇರ್ತಾರೆ ಅದನ್ನೆಲ್ಲ ತಾವು ಇಲ್ಲಿಂದ ಹೋದ್ಮೇಲೆ ಅದಕ್ಕೆ ಏನು ಔಷಧಿಗಳನ್ನ ತಗೋಬೇಕು ಅದನ್ನೆಲ್ಲ ತಗೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ತಾವೆಲ್ಲರೂ ಯೋಚನೆ ಮಾಡಬೇಕು. ಹಾಗೆ ಚೇತನ್ ಅವರು ಭಾಳ ಸಮಗ್ರವಾಗಿ ವಿವರಿಸಿದ್ರು, ಯಾವ್ಯಾವ ಕಾರ್ಮಿಕರಿಗೆ ನಮ್ಮ ಏನೇನು ಸರ್ಕಾರ ಏನೇನು ಸವಲತ್ತುಗಳನ್ನ ಮಾಡ್ತಾ ಇದೆ. ತಾವು ಭಾಳ ಮುಖ್ಯವಾಗಿ ಈ ರಿಜಿಸ್ಟ್ರೇಷನ್ನ ಏನು ಮಾಡ್ಕೊಂಡಿರ್ತೀರಿ ಅದನ್ನು ತಾವು ರಿನ್ಯೂವಲ್ ಮಾಡಿಸ್ಕೊಳ್ತಾ ಇರಬೇಕು. ಯಾಕೆಂದರೆ ಇವರು ರಿಜಿಸ್ಟರ್ ಆಗಿದ್ದರೆ ಮಾತ್ರ ನಿಮಗೆ ಈ ಸರ್ಕಾರದ ಸವಲತ್ತುಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಅಂತ ಭಾಳ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಮತ್ತು ಅದ್ರ ಜೊತೆಗೆ ನಾನು ಹೇಳೋದೇನೆಂದರೆ, ನಿಮ್ಮ ನಿಮ್ಮ ಗ್ರಾಮದಲ್ಲಿ ಇತರೆ ಕಾರ್ಮಿಕರುಗಳು ಯಾರು ಈ ಕಾರ್ಡನ್ನು ಮಾಡಿಸ್ಕೊಂಡಿರೋದಿಲ್ಲ, ತಾವು ದಯವಿಟ್ಟು ಅವ್ರುಗಳಿಗೆ ಮಾಹಿತಿ ಕೊಟ್ಟು ನೀವು ಈ ಕಾರ್ಡನ್ನು ಮಾಡಿಸ್ಕೊಂಡು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ತಾವು ಮಾಹಿತಿ ಕೊಡಬೇಕು ಅಂತ ನಿಮ್ಮೆಲ್ಲರನ್ನು ಈ ಸಂದರ್ಭದಲ್ಲಿ ಕೇಳ್ತಾರೆ. ಹಾಗೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಭಾಳ ಕ್ರಿಯಾಶೀಲರಾಗಿ ಹಾಗೂ ಅವರು ಕಾರ್ಮಿಕರ ಏಳಿಗೆಗಾಗಿ ಭಾಳ ಸಮರ್ಪಕವಾಗಿ ಭಾಳ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಚೇತನ್ ಸರ್ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ನಮಗೂ ಕೂಡ ಗೊತ್ತಿದೆ, ಭಾಳ ಎಫೆಕ್ಟಿವ್ ಆಗಿ ಅವರು ಕಾರ್ಮಿಕರ ಉದ್ಧಾರ ಆಗಬೇಕು, ಕಾರ್ಮಿಕರು ಈ ಸಮಾಜದಲ್ಲಿ ಕಾರ್ಮಿಕರಿಗೆ ಆದ ಒಂದು ರೆಸ್ಪೆಕ್ಟ್ ಇದೆ, ಈ ಕಾರ್ಮಿಕರ ಕಾರ್ಮಿಕ ಸೇವಾ ಕೇಂದ್ರವನ್ನು ನಾವು ಸದ್ಯದಲ್ಲೇ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ತಮಗೆ ಏನೇ ಸಮಸ್ಯೆಗಳಿದ್ರು ಬನ್ನಿ, ನಮ್ಮನ್ನಾದರೂ ಸಂಪರ್ಕಿಸಿ. ಲೇಬರ್ ಇನ್ಸ್ಪೆಕ್ಟರ್ ಇರ್ತಾರೆ ಮಂಜುನಾಥ್, ಅವ್ರನ್ನಾದರೂ ಸಂಪರ್ಕಿಸಿ. ಆ ಸೇವಾ ಕೇಂದ್ರದಲ್ಲಿ ಯಾರಾದರೂ ಇರ್ತಾರೆ, ಅದನ್ನು ಅವ್ರನ್ನ ಸಂಪರ್ಕ ಪಡ್ಕೊಂಡು ತಮ್ಮ ಸಮಸ್ಯೆಗಳ ನಿವಾರಣೆ ಮಾಡ್ಕೋಬೇಕು ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲಾ ಕಾರ್ಮಿಕ ಅಧಿಕಾರಿ ಚೇತನ್ ಮಾತನಾಡಿ, ಕಾರ್ಮಿಕರ ಹಿತವೇ ಇಲಾಖೆಯ ಪ್ರಾಥಮಿಕ ಗುರಿ ಎಂದು ಹೇಳಿದರು. ವೃತ್ತಿಗೆ ಸಂಬಂಧಿಸಿದ ಸಾಮಗ್ರಿ ವಿತರಣೆಯಿಂದ ಹಿಡಿದು ಸಾಲ, ಪಿಂಚಣಿ, ಪ್ರೋತ್ಸಾಹಧನ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಇಲಾಖೆಯು ಒದಗಿಸುತ್ತಿದೆ. ಯಾವುದೇ ಸಮಸ್ಯೆ ಎದುರಾದರೆ ಕಾರ್ಮಿಕ ಇಲಾಖೆ ದೂರು ಸ್ವೀಕರಿಸಿ ಸೂಕ್ತ ಪರಿಹಾರ ಒದಗಿಸಲಿದೆ ಎಂದು ತಿಳಿಸಿದರು.
ಯಾವುದೇ ನಮ್ಮ ಅಸಂಘಟಿತ ಕಾರ್ಮಿಕರದು ಇ ಶ್ರಮ್ ಕಾರ್ಡ್ ಕೊಡ್ತಾ ಇದ್ದೀವಿ, ಕನ್ಸ್ಟ್ರಕ್ಷನ್ ಕಾರ್ಡ್ ಕೊಡ್ತಾ ಇದ್ದೀವಿ, ಮತ್ತು ಮೋಟಾರ್ ಟ್ರಾನ್ಸ್ಪೋರ್ಟ್ ವರ್ಕರ್ಸ್ ಇದು ಬರ್ತಾ ಇದೆ. ಇವನ್ ನಿಮ್ಮ ಡ್ರೈವರ್ಗಳು, ಕಂಡಕ್ಟರ್ಗಳು, ಈ ವಾಷಿಂಗ್ ಯೂನಿಟ್ನಲ್ಲಿ ಕ್ಲೀನ್ ಮಾಡೋರು, ಪಂಚರ್ ಹಾಕೋರು, ಅವ್ರಿಗೂ ಸಹ ನಾವು ನೀವು ಯಾವುದೇ ಒಂದು ಬೈಕ್ ತಗೊಳ್ತೀರಾ, ಒಂದು ಕಾರ್ ತಗೊಳ್ತೀರಾ ಅಂದರೆ, ಬೈಕ್ ತಗೊಂಡ್ರೆ 500 ರೂಪಾಯಿ ನಮ್ಮ ಇಲಾಖೆಗೆ ಬರ್ತಾ ಇದೆ, ಕಾರ್ ತಗೊಂಡ್ರೆ 1000 ರೂಪಾಯಿ ಬರ್ತಾ ಇದೆ. ನಿಮ್ಗೆ ಈ ಅಮೌಂಟ್ ಕಡಿಮೆ ಆಗುತ್ತೆ. ಬಟ್ ನಾವು ಪೂರ್ತಿ ಕರ್ನಾಟಕದಲ್ಲಿ ಬರ್ತಾ ಇರೋದ್ರಿಂದ ಆ ಫಂಡ್ ನಾವು ಕನ್ಸ್ಟ್ರಕ್ಷನ್ ಮಾಡಿದಾಗಲೂ, ಈಗ ಈ ಸಂಘ ಮಾಡಿದಾಗ್ಲೂ, ಈ ಮಂಡಳಿ ಓಪನ್ ಆದಾಗಲೂ ಅಷ್ಟೇ, ಒಂದೊಂದು ರೂಪಾಯಿ ಸೇರ್ಕೊಂಡು ಈಗ 12,000, 13,000 ಕೋಟಿಗಳಾಗೋದು. ಹಾಗೇನೆ ಇವನ್ನ ಎಲ್ಲ ಬೋರ್ಡ್ಗಳಲ್ಲೂ ಒಂದೊಂದು ಪರ್ಸೆಂಟ್ ಸೆಸ್ಸು, ಈ ಥರ 500 ರೂಪಾಯಿ, 1000 ರೂಪಾಯಿ ಸೆಸ್ ಅಂತ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಅದು ಎಲ್ಲ ಅಸಂಘಟಿತ ಕಾರ್ಮಿಕರ ದೇವದೇ ಉದ್ದೇಶಕ್ಕೆ ಮಾತ್ರ ಬೇಕಾಗುತ್ತದು, ಅದಕ್ಕೆ ಮಾತ್ರ ಉಪಯೋಗ ಆಗಿ ಬರುತ್ತೆ. ನಾನು ನಿಮ್ಮಲ್ಲಿ ಇನ್ನೊಂದು ಮನವಿ ಏನಂತಂದ್ರೆ, ಯಾವುದೇ ಕಟ್ಟಡ ಕಾರ್ಮಿಕರು ಎಲ್ರಿಗೂ ಕಟ್ಟಡ ಕಾರ್ಮಿಕರೇ ಆಗಬೇಕು, ಎಲ್ರಿಗೂ ಲೇಬರ್ ಕಾರ್ಡೇ ಸಿಕ್ಕಿದ್ರೆ ಜಾಸ್ತಿ ಫೆಸಿಲಿಟಿ ಸಿಗುತ್ತೆ ಅಂತ ತಿಳ್ಕೊಬೇಡಿ. ಯಾವ್ದಾದ್ರು ಈವನ್ ಡ್ರೈವರ್ಗಳು, ಕಂಡಕ್ಟರ್ಗಳು, ಆಟೋ ಓಡಿಸೋರು, ಅವರು ಸಹ ಬೇರೆ ಬೇರೆ ಮಂಡಳಿಗಳು ಬರ್ತಾ ಇದೆ. ಮಂಡಳಿಗಳಲ್ಲಿ ಅವರವ್ರ ಹುದ್ದೆಗೆ ತಕ್ಕಂಗೆ ಆ ಮಂಡಳಿಗೆ ನೀವು ಸದಸ್ಯರಾಗಿ. ನಾಳೆ ನಿಮ್ಮನ್ನ ರಿಜೆಕ್ಟ್ ಮಾಡೋದಾಗ್ಲಿ, ನಿಮ್ಮನ್ನ ಏ ನೀವ್ಯಾರು, ನಿಮ್ಗೆ ಬರಲ್ಲ, ನಿಮ್ಗೆ ಸಂಘದಿಂದ ಬರಲ್ಲ, ನಿಮ್ಗೆ ಇದಕ್ಕೆ ಅನ್ವಯ ಆಗಲ್ಲ ಅನ್ನೋದೆಲ್ಲ ಆಗಲ್ಲ. ಕ್ಲೀನಾಗಿ ನಿಮ್ಮ ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಇದರಲ್ಲಿ ನಮ್ಮ ತಾಲೂಕು ಕಾರ್ಮಿಕ ನಿರೀಕ್ಷಕರ ಕಚೇರಿಯಲ್ಲಿ ನೋಂದಣಿ ಮಾಡ್ಕೊಳ್ಳಿ. ಅಂದ್ರೆ ಇನ್ನೊಬ್ರು 200 ಮೀಟರ್ಸ್ ಓಡ್ತೀವಿ ಫಾಸ್ಟ್ ಆಗಿ ಅಂತಾರೆ, ಅಷ್ಟು ಚೆನ್ನಾಗಿದ್ದಾರೆ. ಮತ್ತೆ ಹೊಸ ಸಾಹೇಬ್ರು ಕೇಳಿದ್ರು ಅಂತ ಹೊಸ ಸ್ಟಾಫ್ನ ಚೇಂಜ್ ಮಾಡಿಕೊಟ್ಟಿದ್ದೀವಿ. ನಮ್ಮ ಆಫೀಸ್ದು ಎಲ್ಲ ಥರದಲ್ಲಿ ನೀವು ನಮ್ಮ ಉಪಯೋಗ ತಗೊಳ್ಬೇಕು. ಮತ್ತೆ ಯಾವುದೇ ಹಂತದಲ್ಲಿ, ಯಾವುದೇ ಸ್ಟೇಜ್ನಲ್ಲಿ ನಿಮಗೆ ತೊಂದರೆ ಆಗ್ತಾ ಇದೆ, ರಿಯಲ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ತೊಂದರೆ ಆಗ್ತಾ ಇದೆ ಅಂದರೆ ನಿರೀಕ್ಷಕರನ್ನ ಭೇಟಿ ಮಾಡಿ, ಇಲ್ಲ ಅಂದರೆ ನನಗೆ ಫೋನ್ ಮಾಡಿ. ಇಲ್ಲ ನನ್ನಿಂದನೂ ನಿಮಗೆ ತೊಂದರೆ ಆಗ್ತಾ ಇದೆ ಅಂದರೆ ನೇರವಾಗಿ ನಾನು ಕಾರ್ಮಿಕ ಇವ್ರಿಗೆ ಶಾಸಕರಿಗೆ ಹೇಳ್ತಾ ಇದ್ದೀನಿ, ಅವ್ರ ಆಫೀಸ್ನಲ್ಲೇ ಒಂದು ಆಫೀಸ್ ಓಪನ್ ಮಾಡ್ಕೊಳ್ಳಿ. ನಿಮ್ಮಿಂದ ನಮಗೆ ಬಂದರೆ ನಿಮ್ಮ ಕಣ್ಗಾವಲು ನಮ್ಮ ಮೇಲಿದ್ರೆ ನಾವು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ತೀವಿ. ಈಗೇನು ಕೆಲಸ ಮಾಡ್ತಾ ಇದ್ದೀವಿ, ಇನ್ನೂ ಒಂದು 50% ಜಾಸ್ತಿ ನಮ್ಮ ಶ್ರಮ ವಹಿಸಿ ಕೆಲಸ ಮಾಡಬೇಕು. ಮತ್ತು ನಮ್ಮಲ್ಲಿ ಏನಂತಂದರೆ, ಅಸಂಘಟಿತ ಕಾರ್ಮಿಕರು ಅಂತಂದರೆ ನೊಂದವರು. ನೊಂದವರು ಅಂತಂದರೆ ನಾವು ಎವ್ರಿ ಡೇ ಅವ್ರಿಗೆ ಇನ್ಕಮ್ ಬರುತ್ತೆ, ನಮ್ಮ ಥರ ಸಂಬಳ ಬರುತ್ತೆ ಅನ್ನೋದಲ್ಲ. ನಮಗೆ ಸರ್ಕಾರಿ ಕೆಲಸ ಸಿಕ್ಕಿದೆ, ಏನೋ ಒಂದು ಭಾಗ್ಯ. ನಮ್ಮ ತಂದೆ ತಾಯಿಗಳನ್ನು ಕಷ್ಟಪಟ್ಟೆ ನಮ್ಮನ್ನು ಓದಿಸಿರ್ತಾರೆ. ಏನೋ ಒಂದು ನಮ್ಗೊಂದು ಉದ್ಯೋಗ ಸಿಕ್ಕಿದೆ. ನಮ್ಗೆ ಉದ್ಯೋಗ ಸಿಕ್ಕಿರೋದೇನೇ ಅಂದರೆ ಸೇವೆ ಮಾಡಬೇಕು ಅಂತ. ಆ ಸೇವೆನ ದಯವಿಟ್ಟು ತಾವು ನಮ್ಮನ್ನು ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ. ನಾವು ನಿಮಗೆ ಯಾವಾಗಲೂ 12 ಗಂಟೆಗಾದರೂ ಫೋನ್ ಮಾಡಿ, ನಿಮ್ಗೇನಾದ್ರು ತೊಂದರೆ ಆದರೆ ನಾವು ಅದು ಫೋನ್ ಎತ್ಕೊಳ್ತೀವಿ. ಈವನ್ ಇನ್ಸ್ಪೆಕ್ಟರ್ಗಳು ಅಷ್ಟೇ ಕ್ರಿಯಾಶೀಲರಾಗಿದ್ದಾರೆ. ಯಾವುದೇ ಹಂತದಲ್ಲಿ, ಯಾವುದೇ ಇದರಲ್ಲಿ, ಸಂಘದಲ್ಲಾಗಲಿ, ಇನ್ಸ್ಪೆಕ್ಟರ್ ಆಗಲಿ, ಆಫೀಸರ್ಸಲ್ಲಾಗಲಿ ನಿಮಗೆ ತೊಂದರೆ ಆಗ್ತಾ ಇದೆ ಅಂದರೆ ಒಳ್ಳೆ ಮಂತ್ರಿಗಳಿದ್ದಾರೆ, ಅವ್ರನ್ನೂ ಭೇಟಿ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ತರಬೇತಿ ತಗೊಳ್ಳಿ, ಆರೋಗ್ಯ ಶಿಬಿರನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಮತ್ತು ಎಲ್ಲೆಲ್ಲಿ ತಾಲೂಕುಗಳಲ್ಲಿ, ಎಲ್ಲೆಲ್ಲಿ ನಿಮ್ಗೆ ಹತ್ತಿರದಲ್ಲಿ ಯೋಜನೆ ಮಾಡ್ಬೋದು, ಅಲ್ಲಿ ಮಾಡಿ ನೀವು.